ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ ವಚನ ವೈಭವ.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ 7:45ಕ್ಕೆ ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ 6 ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.
ಭಕ್ತಿ, ಜ್ಞಾನ, ಭಗವದನುಭೂತಿ, ಆಧ್ಯಾತ್ಮ ಉತ್ತಮ ವರ್ಗದವರಿಗೆ ಮಾತ್ರ ಮೀಸಲು ಎಂದು ಭ್ರಮಿಸಿದ್ದ ಕಾಲ, ಸಾಮಾನ್ಯ ಜನರೆಂದು, ಕೆಳವೃತ್ತಿಯವರೆಂದು, ಕೀಳು ಜಾತಿಯವರೆಂದು ಮೂಲೆಗೆ ತಳ್ಳಿಸಿಕೊಂಡು ಅನಾಮಧೇಯರು, ಅಜ್ಞಾತರೂ ಆಗಿ ದೇವಸ್ಥಾನಗಳಿಗೂ ರಾಜಾಸ್ಥಾನಗಳಿಗೂ ಬಹುದೂರದಲ್ಲಿಯೇ ನಿಂತಿರುತ್ತಿದ್ದವರು ಅಣ್ಣ ಬಸವಣ್ಣನವರ ಮಾರ್ಗದರ್ಶನದಲ್ಲಿ ಸಾಧಕರಾಗಿ, ಶರಣರಾಗಿ, ಸಿದ್ಧರಾಗಿ, ವಚನ ವಾಗ್ಮಯರಾಗಿ ಮೆರೆದದ್ದನ್ನು 12ನೇ ಶತಮಾನದಲ್ಲಿ ನಾವು ಕಾಣಬಹುದಾಗಿದೆ. ಅಂದು ಜಾತಿ, ಮತ, ವರ್ಗ ಎನ್ನುವ ಭೇದವಿಲ್ಲದೆ ಪ್ರತಿಯೊಬ್ಬರೂ ತಮಗಾದಂತಹ ನೋವುಗಳನ್ನು, ಮೇಲ್ವರ್ಗದವರಿಂದ ಆದಂತಹ ಅನ್ಯಾಯಗಳನ್ನು ಯಾವುದೇ ಹೆದರಿಕೆ ಇಲ್ಲದೆ ನುಡಿದದ್ದನ್ನು ನಾವು ಕಾಣಬಹುದಾಗಿದೆ. ಇದಕ್ಕೆ ಬಸವಣ್ಣನವರು ಬೆನ್ನೆಲುಬಾಗಿ ನಿಂತರು. ಕೀಳು ಮೇಲೆನ್ನದೆ ಸರ್ವರನ್ನು ಪ್ರೀತಿಸಿದರು. ಎಲ್ಲರಲ್ಲಿಯೂ ದೈವಿ ಭಾವವನ್ನು ಮೂಡಿಸಿದರು. ಪ್ರತಿಯೊಬ್ಬರಲ್ಲಿಯೂ ಅಡಗಿರುವಂತಹ ಅನುಭಾವ ಶಕ್ತಿಯನ್ನು ಪ್ರಕಟಪಡಿಸುವಲ್ಲಿ ವಿಜಯಿಯಾದರು. ಹಾಗಾಗಿ ವಚನ ಸಾಹಿತ್ಯವನ್ನ ಪ್ರತಿಯೊಬ್ಬರು ಬರೆದರು, ನುಡಿದರು, ನಡೆದರು. ಇಂತಹ ವಚನ ಸಾಹಿತ್ಯವನ್ನು ಎಲ್ಲರ ಮನ ಮನಗಳಿಗೆ ಮುಟ್ಟಿಸಬೇಕೆಂಬ ಹಂಬಲದಿಂದ Janadhwani ಯವರು vachana vaibhava ಎನ್ನುವ ವಿಶಿಷ್ಟ ಬಾನುಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ತಾವುಗಳು ಈ ಕಾರ್ಯಕ್ರಮವನ್ನು ಆಲಿಸುವ ಮೂಲಕ ಪ್ರೋತ್ಸಾಹ ನೀಡುತ್ತಿರುವ ತಮಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಕಳೆದ 31ನೇ ನುಡಿ ಸಂಚಿಕೆಯಲ್ಲಿ ಜೇಡರ ದಾಸಿಮಯ್ಯನವರ ವಚನ ವಿಚಾರಗಳ ಬಗ್ಗೆ ತಿಳಿಯಲು ಪ್ರಯತ್ನ ಮಾಡಿದ್ದೆವು. ಇಂದಿನ 32ನೇ ನುಡಿ ಸಂಚಿಕೆಯಲ್ಲಿ ವೈರಾಗ್ಯವನ್ನೇ ಗಟ್ಟಿಗೊಳಿಸಿಕೊಂಡಿದ್ದ ಶರಣ ಗಟ್ಟಿವಾಳಯ್ಯನವರ ವಚನ ವಿಚಾರಗಳನ್ನು ತಿಳಿಯಲು ಪ್ರಯತ್ನ ಮಾಡೋಣ. ಸಮಗ್ರ ವಚನ ಸಂಪುಟದಲ್ಲಿನ 7ನೇ ಸಂಪುಟ ಸಂಕೀರ್ಣ ವಚನ ಸಂಪುಟವಾಗಿದೆ. ಇದನ್ನು ಡಾಕ್ಟರ್ ಎಸ್ ವಿದ್ಯಾಶಂಕರ ರವರು ಸಂಪಾದನೆ ಮಾಡಿದ್ದು, ಇಲ್ಲಿ ಗಟ್ಟಿವಾಳಯ್ಯನವರ 147 ವಚನಗಳನ್ನು ಸಂಪಾದನೆ ಮಾಡಿ ಓದುಗರಿಗೆ ನೀಡಿದ್ದಾರೆ. ಗಟ್ಟಿವಾಳಯ್ಯನವರನ್ನು ಅಲ್ಲಮರು ಒಂದೆಡೆ ತಮ್ಮ ಪ್ರಾಂಜಲ ಮನಸ್ಸಿನಿಂದ ಪ್ರಶಂಸಿರುವುದನ್ನು ನಾವು ಕಾಣಬಹುದಾಗಿದೆ. ಅವರ ವಚನ ಹೀಗಿದೆ: ಅಶನಕ್ಕಂಜಿ ವೇಷವನ್ನೇ ಹೊತ್ತು ದೇಶವ ತೊಳಲುವ ಹಿರಿಯರ ಗಂಡ, ಕಾಲದ ಗಂಡ, ಕರ್ಮದ ಗಂಡ, ಲಿಂಗವಿಡಿದು ಸಾವ ಹಿರಿಯರ ಗಂಡ, ಗುಹೇಶ್ವರ ನಿಮ್ಮ ಶರಣ ಗಟ್ಟಿವಾಳ ಅಲ್ಲಮನಂತಿಂತೆಂಬವರ ಗಂಡ. ಹೀಗೆ ಹೇಳುವ ಮೂಲಕ ಕಾಲ ಕರ್ಮಗಳಿಗೆ ಒಳಗಾದವರು, ಅಶನ ವಸನಕ್ಕೆ ಅಂಜಿ ವೇಷ ಧರಿಸಿದವರು ಹಲವರು ಎನ್ನುತ್ತಾರೆ. ಅವರೆಲ್ಲ ಕಾಲ ಕರ್ಮದ ಗಂಡಂದಿರು, ವೇಷಧಾರಿ ಗಂಡಂದಿರು ಎನ್ನುತ್ತಾರೆ. ಆದರೆ ನಮ್ಮ ಗಟ್ಟಿವಾಳಯ್ಯ ನನ್ನಂತಹವರಿಗೆ ಗಂಡ ಎಂದು ಹೇಳುವ ಮೂಲಕ ಗಟ್ಟಿವಾಳಯ್ಯನವರನ್ನು ಮಹಾ ಸಾಧಕ ಎಂದು ತಿಳಿಸಿದ್ದಾರೆ. ಇದೇ ರೀತಿ ಮೋಳಿಗೆಯ ಮಾರಯ್ಯನವರು ಕೂಡ ಒಬ್ಬ ನಿಷ್ಠೂರ ಆದರ್ಶವಾದಿಯಾಗಿದ್ದಂತಹವರು. ಅವರು ಕೂಡ ಗಟ್ಟಿವಾಳಯ್ಯನವರನ್ನು ತಮ್ಮ ವಚನದಲ್ಲಿ ಹೊಗಳಿರುವುದನ್ನು ನಾವು ಕಾಣಬಹುದಾಗಿದೆ. ವಚನ ಹೀಗಿದೆ: ತನು ನಿರ್ವಾಣವೋ ಮನ ನಿರ್ವಾಣವೋ ಭಾವ ನಿರ್ವಾಣವೋ, ಲೆಕ್ಕವಿಲ್ಲದ ಆಶೆ ಮನದೊಳಗೆ ಹೊಕ್ಕು ತಿರುಗಾಡುತಿಹ ಚಿಕ್ಕು ಮಕ್ಕಳಿಗೆಲ್ಲಿಯದೋ ನಿರ್ವಾಣ, ಗಟ್ಟಿವಾಳಂಗಲ್ಲದೆ ನಿಕಳಂಕ ಮಲ್ಲಿಕಾರ್ಜುನ. ಕಾಶ್ಮೀರದ ರಾಜನಾಗಿದ್ದು ಕಲ್ಯಾಣಕ್ಕೆ ಬಂದು ಕಟ್ಟಿಗೆ ಕಡಿದು ತಂದು ಮಾರುವಂತಹ ಕಾಯಕ ಮಾಡಿ ದಾಸೋಹ ಮಾಡುತ್ತಿದ್ದಂತಹ ಮೋಳಿಗೆಯ ಮಾರಯ್ಯನವರು ಶರಣ ಗಟ್ಟಿವಾಳಯ್ಯನವರನ್ನು ಶ್ರೇಷ್ಠ ಸ್ಥಿತಿಗೆ ತಲುಪಿದವ ಎಂದಿದ್ದಾರೆ. ಆಸೆ ಬಯಕೆಯು ಮನದೊಳು ಹೊಕ್ಕು ಮಕ್ಕಳಂತೆ ತನು ಮನ ಭಾವ ದಿಗಂಬರತ್ವಗಳಿಸಿದ್ದೇವೆಂದು ತಿಳಿಸುವವರಲ್ಲಿ ನಮ್ಮ ಗಟ್ಟಿವಾಳಯ್ಯನವರಲ್ಲಿ ಎಂದು ಕೇಳುತ್ತಾರೆ. ನಮ್ಮ ಗಟ್ಟಿವಾಳಯ್ಯ ದಿಗಂಬರತ್ವವನ್ನು ಸಾಧಿಸಿದಂತಹ ಮೇರು ಶರಣ ಎನ್ನುತ್ತಾರೆ. ಹೀಗೆ ಮೋಳಿಗೆ ಮಾರಯ್ಯನವರು ಗಟ್ಟಿವಾಳಯ್ಯನವರನ್ನ ತಮ್ಮ ಅದ್ಭುತವಾದ ವಚನದ ಮೂಲಕ ತನು ಮನ ಭಾವ ದಿಗಂಬರತ್ವವನ್ನು ಸಾಧಿಸಿದಂತಹ ಶ್ರೇಷ್ಠ ಶರಣ ಎಂದು ಹೇಳುತ್ತಾರೆ. ಗಟ್ಟಿವಾಳಯ್ಯನವರು ತಮ್ಮ ವಚನಗಳ ಅಂಕಿತ ನಾಮವನ್ನು ವಿಶಿಷ್ಟವಾಗಿ ಬಳಸಿರುವುದನ್ನು ಸಹ ನಾವು ಕಾಣಬಹುದಾಗಿದೆ. ಇವರ ಅಂಕಿತ ನಾಮ ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ಎಂದುದಾಗಿದೆ. ವಿಶೇಷವಾದಂತಹದ್ದು ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ಎನ್ನುವುದು. ಇವರು ಬಹುಪಾಲು ಎಲ್ಲ ವಚನಗಳನ್ನು ನಿಷೇಧಾತ್ಮಕವಾಗಿಯೇ ಬರೆದಿರುವುದನ್ನ ಕಾಣಬಹುದಾಗಿದೆ. ಹಾಗಾಗಿ ಅವರು ಎಲ್ಲ ವಚನಗಳಲ್ಲಿ ಅಂಕಿತದಲ್ಲಿ ಇಲ್ಲ ಇಲ್ಲ ಎಂದು ಬಳಸಿದ್ದಾರೆ. ಇಂತಹ ಶ್ರೇಷ್ಠರ ಕೆಲವು ವಚನಗಳ ವಿಚಾರವನ್ನ ತಿಳಿಯಲು ನಾವು ಪ್ರಯತ್ನ ಮಾಡೋಣ. ಗುರು ಶಿಷ್ಯರಲ್ಲಿ ಪರಮಾತ್ಮನ ಗುಣಗಳನ್ನು ಮೂಡಿಸುತ್ತಾನೆ, ಶಿಷ್ಯ ಪರಮಾತ್ಮನ ಚಿದ್ರೂಪವ ಹಾಗೆ ಮಾಡುತ್ತಾನೆ ಎನ್ನುವಂತಹ ಅನೇಕ ವಚನಗಳನ್ನ ಇವರ ವಚನ ಸಾಹಿತ್ಯದಲ್ಲಿ ನಾವು ಕಾಣಬಹುದಾಗಿದೆ. ಒಂದು ವಚನ: ಅಖಂಡಿತ ಅಪ್ರತಿಮ ಅದ್ವಯ ಸತ್ಯ ನಿತ್ಯ ಸಚ್ಚಿದಾನಂದ ಸ್ವರೂಪಂ ಅಪ್ಪ ಜ್ಯೋತಿರ್ಲಿಂಗದೊಳಗೆ ತಾನೆಂಬ ಕುರುಹಳಿದು ಅನನ್ಯ ಪರಿಪೂರ್ಣವಾಗಿಪ್ಪ ಮಹಾಮಹಿಮಂಗೆ ತಾನೆಂಬುದಿಲ್ಲ, ಇದಿರೆಂಬುದಿಲ್ಲ, ಏನೆಂಬುದು ಮುನ್ನವೇ ಇಲ್ಲ. ಆ ಭಾವ ನಷ್ಟವಾದಲ್ಲಿ ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ನಾನೂ ಇಲ್ಲ ನೀನೂ ಇಲ್ಲ ಎಂದು ಬಿಡುತ್ತಾರೆ. ಹೀಗೆ ಶಿವಾನುಭವವನ್ನು ಸಾರುವ ಕಾಯಕ ಮಾಡುತ್ತಿದ್ದಂತಹ ಗಟ್ಟಿವಾಳಯ್ಯನವರು ಇಂತಹ ಮೇರು ವಚನವನ್ನು ಬರೆದಿರುವುದು ಆಶ್ಚರ್ಯ ಕಾಣುತ್ತದೆ. ಅವರು ಹೇಳುತ್ತಾರೆ, ಯಾವ ವ್ಯಕ್ತಿ ಗುರುವಿನ ಮೂಲಕ ಲಿಂಗದೊಳಗೆ ಅಂದರೆ ಪರಮಾತ್ಮನ ಗುಣದೊಳಗೆ ಲೀನನಾಗಿರುವನೋ ಆ ಮಹಾಮಹಿಮಂಗೆ ತಾನು ಇದಿರು ಎಂಬುದು ಇಲ್ಲ. ಅವನ ಇರುವಿಕೆಯ ಅರಿವೇ ಅವನಿಗಿರುವುದಿಲ್ಲ. ತನು ಮನ ಭಾವ ನಷ್ಟವಾದ ಬಳಿಕ ಓ ಪರಮಾತ್ಮ ನಾನು ಇಲ್ಲ ನೀನೂ ಇಲ್ಲ ಎಂದು ಬಿಡುತ್ತಾರೆ. ಹೌದಲ್ಲವೇ? ಯಾವ ವ್ಯಕ್ತಿಗೆ ಶೂನ್ಯತೆಯೆಡೆಗೆ ಸಾಗುತ್ತಾನೋ ಆ ವ್ಯಕ್ತಿ ಪರಮಾತ್ಮನ ಚಿದಂಶವಾಗಿ ಪರಮಾತ್ಮನೇ ತಾನಾಗುತ್ತಾನೆ. ಹೀಗೆ ಆಗುವುದಕ್ಕೆ ಗುರು ಕರುಣೆ ಬಹಳ ಮುಖ್ಯ ಎನ್ನುತ್ತಾರೆ ಗಟ್ಟಿವಾಳಯ್ಯನವರು. ಇದಕ್ಕೆ ಸಂಬಂಧಿಸಿದಂತೆ ಒಂದೆಡೆ ಅವರು ಅನೇಕ ವಚನಗಳನ್ನು ತಮ್ಮದೇ ಆದ ರೀತಿಯಲ್ಲಿ ಹೇಳಿರುವುದನ್ನು ನಾವು ಕಾಣುತ್ತೇವೆ. ಅವರು ಶರಣರು ಪರಮಾತ್ಮನೇ ಆಗಿದ್ದಾರೆ, ಅವರು ಇನ್ನೊಬ್ಬರ ಗರ್ಭದಲ್ಲಿ ಹುಟ್ಟಿದ್ದಾರೆ ಎಂದು ಹೇಳಲು ಬರುವುದಿಲ್ಲ ಎಂದು ಉದ್ಗಾರ ತೆಗೆದಿರುವುದನ್ನು ನಾವು ವಚನ ಸಾಹಿತ್ಯದಲ್ಲಿ ಕಾಣಬಹುದಾಗಿದೆ. ಅವರು ಹೇಳುತ್ತಾರೆ, ಕರವೂರ ನಿರಹಂಕಾರಿ ಸುಜ್ಞಾನಿ ದೇವಿಯರ ಬಸುರಲ್ಲಿ ಬಂದರೆನ್ನಬಹುದೇ ಪ್ರಭುದೇವರ? ಮಂಡಗೆಯ ಮಾದಿರಾಜ ಮಾದಲಾಂಬಿಕೆಯಮ್ಮನವರ ಬಸುರಲ್ಲಿ ಬಂದರೆನ್ನಬಹುದೇ ಬಸವೇಶ್ವರರ? ಅಕ್ಕನಾಗಲಾಂಬಿಕೆಯಮ್ಮನವರ ಬಸುರಲ್ಲಿ ಬಂದರೆನ್ನಬಹುದೇ ಚನ್ನಬಸವೇಶ್ವರರ? ಮೊರಡಿಯ ಮುದ್ದುಗೌಡ ಸುಗ್ಗವ್ವೆಯರ ಬಸುರಲ್ಲಿ ಬಂದರೆನ್ನಬಹುದೇ ಸಿದ್ದರಾಮೇಶ್ವರರ? ಇವರು ಒಬ್ಬರಿಂದ ಒಬ್ಬರಾದವರಲ್ಲ, ತಮ್ಮಿಂದಲೇ ತಾವಾದವರು. ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ನಿಲ್ಲು ಮಾಣು ಎನ್ನುತ್ತಾರೆ. ಹೀಗೆ ಗಟ್ಟಿವಾಳಯ್ಯನವರು ಅಲ್ಲಮ ಪ್ರಭುದೇವರು ನಿರಹಂಕಾರಿ ಸುಜ್ಞಾನದೇವಿಯರ ಗರ್ಭದಲ್ಲಿ ಜನಿಸಿದ್ದಾರೆಂದು ಹೇಳಲು ಬರುವುದೇ? ಅದೇ ರೀತಿ ಬಸವಣ್ಣನವರು ಮಾದಿರಾಜ ಮಾದಲಾಂಬಿಕೆಯರ ಗರ್ಭದಲ್ಲಿ ಜನಿಸಿದ್ದಾರೆಂದು ಹೇಳಲು ಬರುವುದೇ? ಹೀಗೆ ಚನ್ನಬಸವೇಶ್ವರರು, ಸಿದ್ದರಾಮರು ಇವರೆಲ್ಲ ಶ್ರೇಷ್ಠರು. ಇವರು ಎಲ್ಲರಂತೆ ಜನಿಸಿದ್ದಾರೆ ಎನ್ನಲು ಬಾರದು ಎನ್ನುತ್ತಾರೆ. ಏಕೆಂದರೆ ಅವರು ಮನುಷ್ಯರಂತೆ ಬದುಕಿದವರಲ್ಲ, ಪರಮಾತ್ಮನ ಚಿದ್ರೂಪದಂತೆ ಬದುಕಿದವರು. ಹೇಗೆ ಭಗವಂತನಿಗೆ ಹುಟ್ಟು ಸಾವುಗಳಿಲ್ಲವೋ ಅದೇ ರೀತಿ ಇವರು ತಮ್ಮಿಂದಲೇ ತಾವಾದವರು ಎಂದು ತುಂಬು ಅಭಿಮಾನದಿಂದ ಶರಣನನ್ನು ಪರಮಾತ್ಮನ ರೂಪ ಎನ್ನುತ್ತಾರೆ. ಗಟ್ಟಿವಾಳಯ್ಯನವರು ಶರಣರು ಹೇಗೆ ಮೇಲಿನ ಸ್ತರದಲ್ಲಿದ್ದಾರೆ ಎನ್ನುವುದನ್ನು ತಮ್ಮದೇ ಆದಂತಹ ವಿಶಿಷ್ಟವಾದ ವಚನಗಳ ಮೂಲಕ ಸಾರಿರುವುದನ್ನು ನಾವು ಕಾಣಬಹುದಾಗಿದೆ. ಅವರು ಹೇಳುತ್ತಾರೆ, ಇಹವೆಂಬುದೇನೋ ತಾನೆಂಬುದನ್ ಅಳಿದ ಪರಮ ಗಂಭೀರಂಗೆ, ಪರವೆಂಬುದೇನೋ ಪರಾತ್ಪರವೆಂಬುದೇನೋ, ಇಹವೂ ಇಲ್ಲ ಪರವೂ ಇಲ್ಲ ಪರಾತ್ಪರವೂ ಇಲ್ಲ, ಇದೇನು ಏನೂ ಇಲ್ಲದ ಬಯಲು ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ, ಇಲ್ಲ ಇಲ್ಲ ನಿಲ್ಲು ಮಾಣು, ನಿಂತ್ಕೊ ಅಂತ ಹೇಳ್ಬಿಡ್ತಾನೆ. ಹೀಗೆ ಗಟ್ಟಿಬಾಳಯ್ಯನವರು ನಮ್ಮ ಶರಣರು ನಾನು, ನನ್ನದು, ತನ್ನದು ಎನ್ನುವುದನ್ನು ಅಳಿದು ಪರಮ ಗಂಭೀರರಾದಂತಹವರು. ಹಾಗಾಗಿ ಅವರಿಗೆ ಇಹವೂ ಇಲ್ಲ ಪರವೂ ಇಲ್ಲ ಪರಾತ್ಪರವೂ ಇಲ್ಲ ಎನ್ನುತ್ತಾರೆ. ಏನೂ ಇಲ್ಲದ ಶೂನ್ಯ ನಿಶೂನ್ಯ ನಿರವಯಲ ಸ್ವರೂಪಿ ನಮ್ಮ ಶರಣ ಎನ್ನುತ್ತಾರೆ. ಹೀಗೆ ಶರಣ ಸತ್ಕುಲವೇ ಶ್ರೇಷ್ಠವೆಂದು ತಮ್ಮ ವಚನದ ಮೂಲಕ ಹೇಳಲು ಪ್ರಯತ್ನ ಪಟ್ಟಿದ್ದಾರೆ. ಅವರು ಮುಂದೆ ಹೇಳುತ್ತಾರೆ, ನಿಜವರಿದವಂಗೆ ಸತ್ಯವೂ ಇಲ್ಲ ಅಸತ್ಯವೂ ಇಲ್ಲ, ನಿತ್ಯವೂ ಇಲ್ಲ ಅನಿತ್ಯವೂ ಇಲ್ಲ, ಅದು ತಾ ಮುನ್ನವೇ ಇಲ್ಲ, ಬಚ್ಚ ಬರಿಯ ನಿರಾಳ ತಾನೇ ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ, ಇಲ್ಲ ಇಲ್ಲ ನೀವು ಬಯಲು ನೋಡ ಎನ್ನುತ್ತಾರೆ. ಹೀಗೆ ಗಟ್ಟಿಬಾಳೆಯನವರು ಯಾವುದು ಸತ್ಯ, ಯಾವುದು ನಿತ್ಯ, ಯಾವುದು ಅನಿತ್ಯ, ಯಾವುದು ಪರಾತ್ಪರ ಎಂದು ನಿಜವನರಿದಂತಹ ಶರಣಂಗೆ ಸತ್ಯ ನಿತ್ಯ ಅನಿತ್ಯವೆಲ್ಲವೂ ಇಲ್ಲದಾಗಿ ಬರಿಯ ಆಧ್ಯಾತ್ಮದ ಬೆಳಕು ಮಾತ್ರ ತೋರಬಲ್ಲದು ಎನ್ನುತ್ತಾರೆ. ಹೌದಲ್ಲವೇ? ಆದರೆ ಯಾವ ವ್ಯಕ್ತಿಗೆ ಪರವಸ್ತುವಿನ ಅರಿವೇ ಇಲ್ಲದವರು ಆ ಪರವಸ್ತುವಿನ ಬೆಳಕನ್ನು ಕಾಣಲು ಸಾಧ್ಯವಿಲ್ಲ ಎಂದು ಬಿಡುತ್ತಾರೆ. ಅದರ ಬಗ್ಗೆ ಒಂದೆರಡು ವಚನಗಳನ್ನು ಮಾತ್ರ ನೋಡೋಣ. ಅವರು ಹೇಳುತ್ತಾರೆ, ನಾನಾ ವೃಕ್ಷಗಳೊಳಗೆ ವಸ್ತು ತಾನೇ, ನಾನಾ ಗಿರಿಪರ್ವತಗಳಲ್ಲಿಯೂ ವಸ್ತು ತಾನೇ, ಸಕಲ ಸಮುದ್ರ ಆಕಾಶಾದಿ ಭುವನ ಬ್ರಹ್ಮಾಂಡ ಪಿಂಡಗಳೆಲ್ಲವೂ ತಾನೆಂದರಿಯದೆ, ಇದಿರಲ್ಲಿ ವಸ್ತು ಉಂಟೆಂಬ ಷಟ್ಸ್ಥಲ ಬ್ರಹ್ಮಿ ನೀ ಕೇಳ, ಲಿಂಗವಾಗಿ ಸಂಗವನರ್ ಅರಸಲುಂಟೆ, ಬೆಳಗೆಂಬ ಸಂದೇಹನ ದ್ವಂದ್ವದ ಪ್ರಸಂಗವೆಲ್ಲಿಯದೋ ಹೇಳ, ನಿಂದ ನಿಲವೇ ತಾನಾದ ಅಬದ್ಧಕ್ಕೆ ನಿರಾಳ ಸುರಾಳವೆಲ್ಲಿಯದು ಹೇಳ, ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ, ಇಲ್ಲ ಇಲ್ಲ ನಿಲ್ಲು ಮಾಣು. ಇದೊಂದು ವಚನ ಚೆನ್ನಾಗಿರುವ ವಚನವಾದರೂ ಕೂಡ ಅದರ ಆಳಾಗಲಗಳನ್ನು ತಿಳಿಯುವುದು ಬಹಳ ಕಷ್ಟವಾಗುತ್ತದೆ. ಅವರು ಹೇಳುತ್ತಾರೆ, ಅವರ ಚಿಂತನಾ ಲಹರಿ ಬಹಳ ಚೆನ್ನಾಗಿದೆ. ಮರಗಿಡಗಳಲ್ಲಿ ಇರುವುದು ಪರಮಾತ್ಮನ ಶಕ್ತಿಯಲ್ಲವೇ ಎಂದು ಪ್ರಶ್ನೆ ಮಾಡುತ್ತಾರೆ. ಬೆಟ್ಟ ಗುಡ್ಡ ನದಿ ಸಾಗರಗಳಲ್ಲಿ, ಭೂಮಿ ಆಕಾಶಗಳ ಸೃಷ್ಟಿಯಲ್ಲಿ, ಅಜಾಂಡ ಬ್ರಹ್ಮಾಂಡಗಳೆಲ್ಲದರಲ್ಲಿಯೂ ಭಗವಂತನಿದ್ದಾನೆ. ಈ ಭಗವಂತನಿದ್ದಾನೆ ಎನ್ನುವುದನ್ನು ಷಟ್ಸ್ಥಲ ಬ್ರಹ್ಮಿ ಎಂದು ಕರೆಸಿಕೊಂಡವರು ತಿಳಿಯಬೇಕಲ್ಲವೇ? ತಾನೇ ಲಿಂಗವಾದ ಬಳಿಕ ಮತ್ತೊಂದರ ಸಂಗವನ ಅರಸಲೇಕೆ ಎಂದು ಪ್ರಶ್ನೆ ಮಾಡುತ್ತಾರೆ. ಹೌದಲ್ಲವೇ?
ಬೆಳಗಿನ ಬಗ್ಗೆ ಸಂದೇಹವೇ? ನಿಂದ ನಿಲುವೆ ತಿಳಿಯದವಂಗೆ ಸುರಾಳ ನಿರಾಳವೆಲ್ಲಿಯದು ಎಂದು ಕೇಳುವ ಮೂಲಕ ಯಾವ ವ್ಯಕ್ತಿಗೆ ಭಗವಂತ ಎಲ್ಲದರಲ್ಲಿಯೂ ಇದ್ದಾನೆ ಎಂದು ತಿಳಿಯುವುದಿಲ್ಲವೋ ಅರಿಯುವುದಿಲ್ಲವೋ ಅಲ್ಲಿಯವರೆಗೂ ತನ್ನೊಳಗೆಯೂ ಭಗವಂತನಿದ್ದಾನೆ ಎನ್ನುವುದನ್ನು ತಿಳಿಯಲು ಸಾಧ್ಯವಿಲ್ಲ ಎಂದು ಬಿಡುತ್ತಾರೆ. ಹೌದು, ನಿಜ. ಮತ್ತೊಂದು ಹೇಳುತ್ತಾರೆ, ಇರಿವ ಕೈದಿಂಗೆ ದಯ ಧರ್ಮದ ಮೊನೆ ಉಂಟೆ, ಕಾಳೋಗರನ ದಾಡೆಯಲ್ಲಿ ಅಮೃತದ ಸುಧೆಯುಂಟೆ, ಕೂಟವ ಕೂಡಿ ಸಮಯ ನೊಂದಲ್ಲಿ ಅಜಾತನ ಬಲ್ಲರೆ, ಎನಗೆ ನಿಮ್ಮೊಳಗಿನ್ನೇತರ ಮಾತು, ವೇಷಧಾರಿಗಳಲ್ಲಿ ನಿಮ್ಮ ಕೂಟಕ್ಕೆ ಹೊರಗು ಚಿತ್ತ ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ಎಂದೇ ಎಂದೇ ಬಿಡುತ್ತಾರೆ. ಗಟ್ಟಿವಾಳೆಯನವರು ಅನೇಕ ಉದಾಹರಣೆಗಳ ಮೂಲಕ ವೇಷಧಾರಿಗಳು ಭಗವಂತನನ್ನು ಅರಿಯಲು ಸಾಧ್ಯವಿಲ್ಲ ಎನ್ನುತ್ತಾರೆ. ಅವರು ಹೇಳುತ್ತಾರೆ, ಕೊಲ್ಲುವಂತಹ ಕೈಗಳಿಗೆ ಧರ್ಮದ ನೆಲೆ ತಿಳಿಯುತ್ತದೆಯೇ? ಕಾಳ ಸರ್ಪದಲ್ಲಿ ವಿಷವಲ್ಲದೆ ಅದರ ದವಡೆಯಲ್ಲಿ ಅಮೃತವಿದೆಯೇ? ಕಾಮ ಕೋದಾದಿಗಳ ಸಂಘವನ್ನು ಮಾಡಿದವಂಗೆ ಪರಮಾತ್ಮನ ಇರುವಿಕೆ ತಿಳಿಯುವುದೇ ಎಂದು ಪ್ರಶ್ನೆ ಮಾಡುತ್ತಾರೆ. ಹಾಗೆಯೇ ಮುಂದೆ ಹೋಗಿ ಮತ್ತಷ್ಟು ಉದಾಹರಣೆಗಳ ಮೂಲಕ ಈಗ ಪ್ರಶ್ನಿಸುತ್ತಾರೆ. ರೋಗಿಗೆ ಹಾಲು ಸಿಹಿ ಅಪ್ಪುದೆ, ಗೂಗೆಗೆ ರವಿ ಲೇಸಪ್ಪುದೆ, ಚೋರಂಗೆ ಬೆಳಗು ಗುಣವಪ್ಪುದೆ, ಭವಸಾಗರದ ಸಮಯದಲ್ಲಿದ್ದವರು ನಿರ್ಭಾವವನ ಭಾವವನ್ನೆತ್ತಬಲ್ಲರು, ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ಎಂದೇ. ಹೀಗೆ ಗಟ್ಟಿವಾಳೆಯನವರು ಹೇಗೆ ರೋಗಿಗೆ ಹಾಲು ಕೂಡ ಕಹಿ ಎನಿಸುತ್ತದೋ, ಗೂಗೆಗೆ ಸೂರ್ಯನ ಬೆಳಕು ಬೇಡವೆನ್ನಿಸುತ್ತದೋ, ಏಕೆಂದರೆ ಅದು ರಾತ್ರಿಯ ಸಂಚಾರಿ, ಕಳ್ಳಂಗೆ ಹಗಲು ಇಷ್ಟವಿಲ್ಲವೋ ಅವನು ಕೂಡ ಹಾಗೆಯೇ ಭವಸಾಗರದಲ್ಲಿ ಬಿದ್ದಂತಹ ವ್ಯಕ್ತಿಗೆ ನಿರ್ಭಾವವನ್ನೊಳಗೊಂಡ ಪರಮನೆಡೆಗೆ ಸಾಗಲು ಇಷ್ಟಪಡುವುದಿಲ್ಲ, ಹೌದಲ್ಲವೇ? ಹಾಗಾಗಿ ಇಂತಹ ಕಾಮ ಕ್ರೋಧಾದಿಗಳಿಂದ ದೂರ ಹೋಗಲೆಂದೇ ಗುರುವೆಂಬ ಬೆಳಕು ನಮ್ಮ ಮುಂದಿರಿಸಿದ್ದಾರೆ ಎನ್ನುತ್ತಾರೆ. ಸಮಾಜಕ್ಕೆ ತಮ್ಮನ್ನೇ ತಮ್ಮ ಎಲ್ಲ ಜೀವ ಪರ ಎಲ್ಲವನ್ನಂತಹ ಮುಡಿಪಾಗಿಟ್ಟ ಜಂಗಮತ್ವ ಅದು ಶ್ರೇಷ್ಠ ಸ್ಥಾನ ಎನ್ನುತ್ತಾರೆ ಗಟ್ಟಿವಾಳೆಯನವರು. ಅವರು ಹೇಳುತ್ತಾರೆ, ಜಂಗಮವಾಗಿ ಹುಟ್ಟಿದ ಮತ್ತೆ ಹಿಂದಣ ಹೆಜ್ಜೆಯ ಮೆಟ್ಟಲುಂಟೆ, ಜಂಗಮವೆಂಬ ಮಾತಿಂಗೊಳಗಾದಲ್ಲಿ ಮೂರು ಮಲತ್ರಯವ ಹಿಂಗಿರಬೇಕು, ಅನಂಗನ ಬಲೆಗೆ ಎಂದಿಗೂ ಸಿಲುಕದಿರಬೇಕು, ಅದು ನಿಜದ ಸಂಘ ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಈ ಗುಣ ಅರಿಗೂ ಇಲ್ಲ ಎಂದೇ ಗಟ್ಟಿವಾಳೆಯನವರು ಹೇಳುತ್ತಾರೆ. ಜಂಗಮತ್ವ ಎನ್ನುವುದು ತೆಗೆದುಕೊಳ್ಳುವುದಲ್ಲ, ಅದೊಂದು ಮಾನಸಿಕ ಸ್ಥಿತಿ, ಅದರೆಡೆಗೆ ಏರಬೇಕು ಎನ್ನುತ್ತಾರೆ. ಜಂಗಮನನ್ನ ಮಾಡುವುದಲ್ಲ, ಆಗುವುದು ಎನ್ನುತ್ತಾರೆ. ಹಾಗಾಗಿ ಜಂಗಮತ್ವದ ಸ್ಥಿತಿಗೆ ಹೋದ ಮೇಲೆ ಹಿಂದಣ ಹೆಜ್ಜೆಯ ಮೆಟ್ಟಲುಂಟೆ ಎಂದು ಪ್ರಶ್ನೆ ಮಾಡುತ್ತಾರೆ. ಮತ್ತೆ ವಾಪಸ್ ಹೋಗೋದುಂಟೆ ಅಂತ ಕೇಳ್ತಾರೆ. ಜಂಗಮತ್ವದಲ್ಲಿ ಮಲತ್ರಯಗಳಾದಂತಹ ಆಣವ, ಮಾಯ ಮತ್ತು ಕಾರ್ಮಿಕ ಮಲಗಳನ್ನು ಅಳಿದಿರಬೇಕು. ಅನಂಗನ ಬಲೆ ಎಂದರೆ ಹೆಣ್ಣು, ವನ್ನು, ಮಣ್ಣಿನ ಆಸೆಗೆ ಸಿಲುಕಬಾರದು. ಅದುವೇ ನಿಜದ ಸಂಘ, ಅದೇ ನಿಜ ಜಂಗಮತ್ವದ ಸ್ಥಿತಿ ಎನ್ನುತ್ತಾರೆ. ಏಕೋ ಏನೋ ಗಟ್ಟಿವಾಳಯ್ಯನವರು ಈ ಸ್ಥಿತಿಯ ಗುಣತ್ವ ಯಾರಿಗೂ ಇಲ್ಲ ಎಂದು ಬಿಡುತ್ತಾರೆ. ಆಶ್ಚರ್ಯವಾಗುತ್ತದೆ. 12ನೇ ಶತಮಾನ ಅದೊಂದು ಅನುಭಾವಿಕ ಶರಣರ ಸಮೂಹವೇ ಇದ್ದಂತಹ ಸಮಾಜ. ಅಂದೇ ಜಂಗಮತ್ವದ ಸ್ಥಿತಿಗೆ ಯಾರೂ ಇಲ್ಲ ಎಂದರೆ ಪ್ರಸ್ತುತ ನಾವು ಏನನ್ನ ಬಯಸಬಹುದು? ಅಂದಿನ ಸಮಾಜದಲ್ಲಿ ಉತ್ತಮದೆಡೆಗೆ ಸಾಗಲು ಉತ್ತಮ ಮಾರ್ಗವನ್ನು ನಿರ್ಮಾಣ ಮಾಡಲಾಗಿತ್ತು. ಆದರೂ ಹೀಗೇಕೆ? ಅದಕ್ಕೂ ಗಟ್ಟಿವಾಳಯ್ಯನವರು ತಮ್ಮ ವಚನದಲ್ಲಿ ಉತ್ತರ ನೀಡಿದಂತೆ ಕಾಣುತ್ತದೆ. ವಚನ ಹೀಗಿದೆ: ತನುವ ಮರೆಯಬೇಕೆಂದು ಗುರುವ ತೋರಿ, ಮನವ ಮರೆಯಬೇಕೆಂದು ಲಿಂಗವ ತೋರಿ, ಧನವ ಮರೆಯಬೇಕೆಂದು ಜಂಗಮವ ತೋರಿ, ಲೇಸ ಮರೆದು ಕಷ್ಟಕ್ಕೆ ಕಡಿದಾಡುವ ಭಾಷ್ಯಹೀನರ ಕಂಡು ನಾಚಿಕೆಯಾಯಿತು ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ಎಂದೆ. ಗಟ್ಟಿವಾಳಯ್ಯನವರು ಹೇಳುತ್ತಾರೆ, ಈ ದೇಹದಲ್ಲಿನ ಆಸೆ, ಬಯಕೆ, ಮೋಹ, ಮದ, ಮತ್ಸರ ಹೀಗೆ ಬೇಡದ ಗುಣಗಳ ಬಗ್ಗೆ ಗುರು ಉಪದೇಶವ ಮಾಡಿ ತನುವಿನ ಗುಣವನ್ನು ಅಳೆಯುತ್ತಾನೆ, ಮನದ ಗುಣವನ್ನು ಅಳೆಯುತ್ತಾನೆ, ಭಾವದ ಗುಣವನ್ನು ಅಳೆಯುತ್ತಾನೆ, ತನು ಮನ ಭಾವವನ್ನ ಶುದ್ಧಗೊಳಿಸುತ್ತಾನೆ. ಲಿಂಗವನ್ನ ಪೂಜಿಸುತ್ತಾ ಇಷ್ಟದಿಂದ ಪ್ರಾಣಕ್ಕೂ ಪ್ರಾಣದಿಂದ ಭಾವಕ್ಕೂ ಲಿಂಗದ ಶಕ್ತಿಯನ್ನು ಆವಿರ್ಭವಿಸಿದಾಗ ಮನ ತನ್ನ ಚಂಚಲತೆಯನ್ನು ಅಳಿದು ಸ್ಥಿರತ್ವದೆಡೆಗೆ ಸಾಗುತ್ತದೆ. ಹಾಗೆಯೇ ಜಂಗಮ ಸಮಾಜದ ಪೂಜಕ, ಅವನಿಗೆ ನಮ್ಮಲ್ಲಿನ ದ್ರವ್ಯವನ್ನು ಅರ್ಪಿಸುವುದರಿಂದ ನಾವು ಕೂಡ ಜಂಗಮದ ಮೂಲಕ ಸಮಾಜಕ್ಕೆ ನಮ್ಮನ್ನು ನಾವೇ ಅರ್ಪಿಸಿಕೊಳ್ಳಬಹುದು ಎನ್ನುತ್ತಾರೆ. ಹೀಗೆ ತನು ಮನ ಧನವನ್ನು ಗುರು ಲಿಂಗ ಜಂಗಮಕ್ಕೆ ಅರ್ಪಿಸಿ ನಮ್ಮನ್ನು ನಾವು ಶ್ರೇಷ್ಠವಾಗಿಸಿಕೊಳ್ಳಬಹುದು. ಆದರೆ ಗಟ್ಟಿವಾಳಯ್ಯನವರು ಹೇಳುತ್ತಾರೆ, ಇದು ತಿಳಿದಿದ್ದರೂ ಸಹ ಅದನ್ನ ಮರೆತು ಒಬ್ಬರಿಗೊಬ್ಬರು ಕಡಿದಾಡುವವರ ಕಂಡು ಬೇಸರವಾಗುತ್ತದೆ ಎನ್ನುತ್ತಾರೆ. ಮತ್ತೊಂದು ವಚನದಲ್ಲಿ ಹೇಳುತ್ತಾರೆ, ತಮ್ಮ ಮಲವು ತಾವು ಮುಟ್ಟವು ಅವಜಾತಿಯು, ತ್ರಿವಿಧ ಮಲಕ್ಕೆ ಹೊರಗಾಗಿ ಮತ್ತೆ ಮಲತ್ರಯಕ್ಕೆ ಬೀಳುವ ಮಲಬಾಂಡ ದೇಹಿಗೆ ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಒಳ ಹೊರವಿಲ್ಲ ಇಲ್ಲ ಎಂದ. ಗಟ್ಟಿವಾಳಯ್ಯನವರು ನಿಜ ಸತ್ಯವನ್ನು ಹೇಳುತ್ತಾರೆ. ಯಾರೂ ಕೂಡ ತಾವು ಹೊರಗೆ ಹಾಕಿದಂತಹ ತಮ್ಮ ಮಲವನ್ನು ತಾವೇ ಮುಟ್ಟುವುದಿಲ್ಲ. ಆದರೆ ದೇಹದ ಒಳಗೆ ಇರುವಂತಹ ಆಣವ ಮಲ, ಮಾಯಾಮಲ, ಮತ್ತು ಕಾರ್ಮಿಕ ಮಲ ಎನ್ನುವಂತಹ ಮಲವನ್ನು, ಅಂದರೆ ಅಶುದ್ಧಿಯನ್ನು ದೇಹದೊಳಗೆ ತುಂಬಿಕೊಂಡಂತಹ ಮಲಭಾಂಡ ದೇಹಿಗೆ ಏನು ಹೇಳಲಿ? ಅವನಿಗೆ ಭಗವದ್ ಅನುಭೂತಿ ಸಿಗಲು ಅದು ಹೇಗೆ ಸಾಧ್ಯ ಎಂದು ಬಿಡುತ್ತಾರೆ. ಮಲತ್ರಯಗಳನ್ನ ಅಳಿಯದೆ ಭಗವದ್ ಅನುಭೂತಿ ಸಿಗುವುದಿಲ್ಲ ಎಂದು ಬಿಡುತ್ತಾರೆ. ಈ ರೀತಿ ಮನುಷ್ಯ ಏಕೆ ಎನ್ನುವುದಕ್ಕೆ ಗಟ್ಟಿವಾಳೆಯನವರು ಒಂದು ಕಾರಣವನ್ನು ಹುಡುಕಿದ ಹಾಗೆ ಕಾಣುತ್ತದೆ. ವಚನ ಸಾಹಿತ್ಯ ಹೀಗಿದೆ: ತನು ತನ್ನ ಕಾಣದು, ಮನ ತನ್ನನ್ನ ತಾನು ಅರಿಯದು, ಏನಯ್ಯ ತನು ಕೆಟ್ಟು ಮನ ನಷ್ಟವಾಯಿತು, ಅನಾಗತವೆಂದೆಡೆ ಅನಾಹತವಾಯಿತು, ಜೀವರಾಶಿಗಳೆಲ್ಲ ನಡೆಗೆಟ್ಟು ಹೋದವು, ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ಎಲೆ ಎಲೆ ಎಂಬೆನು. ಗಟ್ಟಿವಾಳೆಯನವರು ಬಹಳ ನೇರವಾಗಿ ಮಾತನಾಡದದ್ದನ್ನು ನಾವು ಕಾಣ್ತೇವೆ. ತಾನು ಮಾಡುವುದು ತನಗೆ ಕಾಣದು, ತನ್ನ ಮನಸ್ಸಿನ ವಿಚಿತ್ರವನ್ನು ತನು ಅರಿಯಲಾರದು, ಹಾಗಾಗಿ ತನು ಕೆಟ್ಟು ಮನ ನಷ್ಟವಾಯಿತು ಎನ್ನುತ್ತಾರೆ. ಏನು ಮಾಡಬಾರದು ಎನ್ನುತ್ತೇವೆಯೋ ಅದೇ ಆಗುತ್ತದೆ. ಹಾಗಾಗಿ ಜೀವರಾಶಿಗಳೆಲ್ಲ ನುಡಿಗೆಟ್ಟು ಭಾವಭ್ರಷ್ಟರಾದರು ಎನ್ನುತ್ತಾರೆ. ಹೌದು, ಯಾರು ತಮ್ಮನ್ನು ತಾವು ಅರಿತು ತಮ್ಮ ದೋಷಗಳನ್ನು ಸರಿಪಡಿಸಿಕೊಳ್ಳುತ್ತಾರೋ ಅವರ ತನು ಮನ ಭಾವ ಶುದ್ಧಗೊಂಡು ಭಗವಂತನ ಪಾದಗಳಿಗೆ ಸ್ವೀಕೃತಗೊಳ್ಳುತ್ತಾರೆ ಎನ್ನುತ್ತಾರೆ. ಎಂತಹ ಮಾತು ಗಟ್ಟಿವಾಳೆಯನವರದು. ಅವರ ವಿಚಾರಧಾರೆ ಹೀಗೆ ಹಲವು ಮುಖಗಳಲ್ಲಿ ಸಾಗಿರುವುದನ್ನ ನಾವು ಕಾಣಬಹುದಾಗಿದೆ. ಅವರಲ್ಲಿ ಕವಿರೂಪದ ಪದಗಳ ಚಿಂತನೆಯನ್ನು ಕಾಣಬಹುದು. ಅವುಗಳ ಮೂಲಕ ತಮ್ಮ ವಿಚಾರ ಲಹರಿಯನ್ನು ಹರಿಸುವ ರೀತಿ ಒಂದು ವಿಶಿಷ್ಟವಾಗಿರುವುದನ್ನು ನಾವು ನೋಡಬಹುದಾಗಿದೆ. ಒಂದು ವಚನವನ್ನು ನೋಡೋಣ. ಅವರು ಹೇಳುತ್ತಾರೆ, ನೀರ ಕೊಳಗವ ಮಾಡಿ ನೆಳಲನ್ನ ಅಳೆದೆನೆಂಬ ಗಾವಳಿಯ ನಾನೇನೆಂಬೆನಯ್ಯ. ಮತ್ತೊಮ್ಮೆ, ನೀರ ಕೊಳಗವ ಮಾಡಿ ನೆಳಲನ್ನ ಅಳೆದೆನೆಂಬ ಗಾವಳಿಯ ನಾನು ಏನೆಂಬೆನಯ್ಯ. ಸುಳಿದಳೆಯದ ಬೆಳಗಿನ ಅಳೆಯದ ರಾಶಿಯ ನರೆರು ಅಳೆದರಯ್ಯ, ಅದು ಬಂದು ಆಶ್ರಯವಿಲ್ಲ. ನಿಂದು ನಿರವಯ ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ. ಇಲ್ಲಿ ಗಟ್ಟಿವಾಳೆಯನವರು ನೀರ ಕೊಳಗವ ಮಾಡಿ ನೆರಳನ್ನು ಅಳೆದೆನೆಂಬ ಗಾವಳಿಗರ, ಅಂದರೆ ಸದ್ದು ಗದ್ದಲ ಮಾಡುವವರ ಬಗ್ಗೆ ನಾನು ಏನು ಹೇಳಲಿ ಎನ್ನುತ್ತಾರೆ. ಅಂದರೆ ವಿಜ್ಞಾನ ಏನೇನೋ ಅಳೆಯುತ್ತಿದೆ, ಬೆಳಕಿನ ದೂರವನ್ನು ಅಳೆಯುತ್ತಿದೆ, ಅದರ ತೀಕ್ಷ್ಣತೆಯನ್ನು ಅಳೆಯುತ್ತಿದೆ. ಆದರೆ ಭಗವಂತ ಹೇಗಿದ್ದಾನೆ, ಅವನ ಬೆಳಕು ಎಂತಹದ್ದು ಎನ್ನುವುದನ್ನು ಅಳೆಯಲು ಸಾಧ್ಯವಾಗುತ್ತಿಲ್ಲ ಎನ್ನುತ್ತಾರೆ. ಅದನ್ನು ಅಳೆಯುವ ಏಕಮಾತ್ರ ವ್ಯಕ್ತಿ ಅವನೇ ತನು ಮನ ಭಾವ ಶುದ್ಧವುಳ್ಳ ಭಕ್ತ ಎಂದು ಬಿಡುತ್ತಾರೆ. ಒಂದೆಡೆ ಲಿಂಗದ ವೈಶಿಷ್ಟ್ಯವನ್ನ ತಮ್ಮದೇ ಆದ ರೀತಿಯಲ್ಲಿ ತಿಳಿಸಿದ್ದಾರೆ. ಇಂತಹ ವಿಚಾರವನ್ನ ತಿಳಿಸಿರುವವರು ಬಹುಶಃ ಗಟ್ಟಿವಾಳನವರೇ ಅನಿಸುತ್ತದೆ. ವಚನ ಹೀಗಿದೆ: ಸ್ಥಾವರವಾಗಿ ಭೂಮಿಯಲ್ಲಿ ಪೂಜಿಸಿಕೊಂಬುದು ಶೈವಲಿಂಗ, ಚರವಾಗಿ ಭೂಮಿಯಲ್ಲಿ ಪೂಜಿಸಿಕೊಂಬುದು ಇಷ್ಟಲಿಂಗ, ಅರಿವಿನ ಮನದ ಕೊನೆಯ ಮೊನೆಯಲ್ಲಿ ನಿತ್ಯ ನಿವಾಸವಾಗಿ ಪೂಜಿಸಿಕೊಂಬುದು ವೀರಶೈವಲಿಂಗ.
ಇಂತಿ ಲಿಂಗತ್ರಯದ ಆಧಾರವನ್ನರಿಯದೆ ಹೋದೋರಲ್ಲ ಹೊಲಬುದಪ್ಪಿ ಇನ್ಯಾರಿಗೆ ಹೇಳುವೆ ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ಎಂದು. ಗಟ್ಟಿವಾಳಯ್ಯನವರು ಹೇಳುತ್ತಾರೆ, ಸ್ಥಾವರವಾಗಿ ಅಂದರೆ ಭೂಮಿಯಲ್ಲಿ ಸ್ಥಾಪಿಸಿ ಪೂಜಿಸಿಕೊಳ್ಳುತ್ತದೆ ಶಿವಲಿಂಗ ಎನ್ನುತ್ತಾರೆ. ಹಾಗೆಯೇ ಚರವಾಗಿ ಅಂದರೆ ದೇಹದಲ್ಲಿ ಲಿಂಗವನ್ನು ಕಟ್ಟಿಕೊಂಡು ಎಲ್ಲಿ ಹೋಗುತ್ತೇವೋ ಅಲ್ಲೇ ಕರಸ್ಥಲದಲ್ಲಿಟ್ಟು ಪೂಜಿಸಿಕೊಳ್ಳುತ್ತದೆ ಇಷ್ಟಲಿಂಗ ಎನ್ನುತ್ತಾರೆ. ಹಾಗೆಯೇ ಮನದಲ್ಲೇ ಹೃದಯದ ಬಿಂದುವಿನಲ್ಲೇ ನೆಲೆಸಿ ಪೂಜಿಸಿಕೊಂಬುದು ನೋಡ ವೀರಶೈವಲಿಂಗ ಎನ್ನುತ್ತಾರೆ. ಈ ರೀತಿ ತ್ರಿವಿಧ ಲಿಂಗದ ಭೇದವನ್ನೆರಿಯದೆ ಓಡಾಡುವವರ ಬಗ್ಗೆ ನಾನು ಏನು ಹೇಳಲಿ ಎನ್ನುವ ಮೂಲಕ ಲಿಂಗ ಭೇದತ್ರಯವನ್ನು ತಿಳಿಸಿದ್ದಾರೆ. ಹಾಗೆಯೇ ಯೋಗದ ಬಗ್ಗೆಯೂ ಕೂಡ ಗಟ್ಟಿವಾಳಯ್ಯನವರು ಮಾತನಾಡಿರುವುದನ್ನು ನಾವು ಕಾಣುತ್ತೇವೆ. ಬಹಳಷ್ಟು ಜನರು ಶರಣರು ಯೋಗದ ಬಗ್ಗೆ ಮಾತನಾಡಿದ್ದಾರೆ. ಗಟ್ಟಿವಾಳಯ್ಯನವರು ಕೂಡ ತಮ್ಮ ವಚನದಲ್ಲಿ ಯೋಗ ಎಂದರೆ ಅದು ಹೇಗಿರಬೇಕು ಎನ್ನುವುದನ್ನು ತಿಳಿಸಲು ಪ್ರಯತ್ನ ಮಾಡಿದ್ದಾರೆ. ಅವರು ಹೇಳುತ್ತಾರೆ, ಯೋಗದ ಹೊಲಬ ಸಾಧಿಸಬಾರದು, ಯೋಗವೆಂಟರ ಹೊಲಬಲ್ಲ, ಯೋಗ ಒಂಬತ್ತರ ನಿಲುವಲ್ಲ, ಯೋಗ ಆರರ ಪರಿಯಲ್ಲ. ಧರೆಯ ಮೇಲಿನ ಅಗ್ನಿ ಮುಗಿಲ ಮುಟ್ಟಿದಪ್ಪಡೆ ಅದುವೇ ಯೋಗ. ಮನದ ಕಂಗಳ ಬೆಳಗು ಸಸ್ಯ ಮುಟ್ಟದೆನ್ನನ್ನದೇ ಘನವ ಮನವನೊಳಕೊಂಡಡದು ಯೋಗ. ವನಿತೆಯರಿರುವರನು ಪತಿಯೊಮ್ಮೆ ಕೂಡಿ ತಳುವಳಿ ಇರದಿಲ್ಲ ಬಲ್ಲಡದು ಯೋಗ. ಘನ ಮಹಿಮ ಪ್ರಭುವಿನ ಸಮರಸ ಯೋಗವ ಕಂಡು ಚಿಕ್ಕಯ್ಯ ಪ್ರಿಯ ಸಿದ್ಧಲಿಂಗ ಇಲ್ಲ ಇಲ್ಲ ಎಂದನು. ಇಲ್ಲಿ ಯೋಗದ ಮಾರ್ಗ ಅದು ಅಷ್ಟು ಸುಲಭವಲ್ಲ, ಅದನ್ನು ಸಾಧಿಸಲು ಬಾರದು ಎನ್ನುತ್ತಾರೆ ಗಟ್ಟಿವಾಳಯ್ಯನವರು. ಯೋಗ ಎನ್ನುವುದು ಕೇವಲ ಎಂಟರ ಮಾರ್ಗವಲ್ಲ, ಅಂದರೆ ಯಮ, ನಿಯಮ, ಆಸನ, ಪ್ರಾಣಾಯಾಮ, ಪ್ರತ್ಯಾಹಾರ, ಧಾರಣ, ಧ್ಯಾನ, ಸಮಾಧಿ ಎನ್ನುವ ಅಷ್ಟಾಂಗ ಮಾರ್ಗವಷ್ಟೇ ಅಲ್ಲ. ಹಾಗೆಯೇ ಒಂಬತ್ತರ ಮೇಲೆ ಅಂದರೆ ನವಚಕ್ರಗಳಾದಂತಹ ಆಧಾರ, ಸ್ವಾಧಿಷ್ಠಾನ, ಮಣಿಪೂರಕ, ಅನಾಹತ, ವಿಶುದ್ಧಿ, ಆಜ್ಞಾ, ಬ್ರಹ್ಮರಂಧ್ರ, ಶಿಖ, ಪಶ್ಚಿಮ ಎನ್ನುವಂತಹ ನವಚಕ್ರದ ಮೇಲೆ ಧ್ಯಾನಿಸಿದರೆ ಸಾಲದು, ಅದು ಅಲ್ಲ ಯೋಗ. ಯೋಗ ಎಂದರೆ ಧರೆಯ ಮೇಲಿನ ಅಗ್ನಿ, ಅಂದರೆ ಹಸಿವು, ಕಾಮನೆಗಳು, ಕೋಪ, ತಾಪ, ದ್ವೇಷ ಇವುಗಳು ಮುಗಿಲ ಮುಟ್ಟದಿಪ್ಪುದೇ, ಅಂದರೆ ತಲೆಗೆ ಮುಟ್ಟದೆ ಶಾಂತವಾಗಿ ಸಮಾಧಾನವಾಗಿ ಇರುವಂತಹ ಸ್ಥಿತಿಯೇ ಯೋಗ ಎನ್ನುತ್ತಾರೆ. ಮನ ಘನಮನವಾಗುವುದೇ, ಅಂದರೆ ವಿಶಾಲ ಚಿಂತನೆಯಲ್ಲಿರ್ಪುದೇ ಯೋಗ ಎನ್ನುತ್ತಾರೆ. ಹೆಣ್ಣಿನ ಜೊತೆಗಿದ್ದರೂ ಗಂಡಿನ ಭಾವವಿಲ್ಲದೆ ಇರುವ ಸ್ಥಿತಿಯೇ ಆ ಸ್ಥಿತಿಯನ್ನ ಗಳಿಸುವುದೇ ಯೋಗ ಎನ್ನುತ್ತಾರೆ. ಹೀಗೆ ಗಟ್ಟಿವಾಳಯ್ಯನವರು ಯೋಗದ ಬಗ್ಗೆ, ಯೋಗದ ನಿಜ ಮಾರ್ಗವನ್ನು ತಿಳಿಸಿರುವುದನ್ನು ನಾವು ಕಾಣಬಹುದು. ಇದನ್ನು ನೋಡಿದರೆ ಗಟ್ಟಿವಾಳಯ್ಯನವರು ಅದೆಂತಹ ಯೋಗದ ಸ್ಥಿತಿಗೆ ಹೋಗಿರಬಹುದು, ಸನ್ಮಾರ್ಗದ ಕಡೆ ಹೋಗಿರಬಹುದು, ಅದೆಂತಹ ಧ್ಯಾನಸ್ಥ ಸ್ಥಿತಿಗೆ ಹೋಗಿರಬಹುದು ಎನ್ನುವುದನ್ನ ನಾವು ಅರಿಯಬಹುದಾಗಿದೆ. ಹೀಗೆ ಇಂತಹ ಗಟಿವಾಳೆಯನವರ ಕೆಲವು ವಚನಗಳ ವಿಚಾರಗಳನ್ನು ನಿಮಗೆ ತಿಳಿಸುತ್ತಾ ಈ ದಿನದ ವಿಷಯವನ್ನು ಮುಕ್ತಾಯ ಮಾಡುತ್ತಿದ್ದೇನೆ. ಸರ್ವರಿಗೂ ಧನ್ಯವಾದಗಳು. ಓಂ ಶ್ರೀ ಗುರುಬಸವ ಲಿಂಗಾಯ ನಮಃ.
ಮನುಷ್ಯ ಸಂಬಂಧಗಳನ್ನು ಬೆಳಕಿಗೆ ತರಲು ಹವಣಿಸಿದ ವಚನ ಸಾಹಿತ್ಯ.
ವಚನ ಮತ್ತು ವಚನಕಾರರ ವೈಚಾರಿಕ ಚಿಂತನೆಗಳು ಎಂದೆಂದಿಗೂ ಸಮಕಾಲೀನವಾಗಿ ನೆಲೆ ನಿಲ್ಲುತ್ತವೆ.
ಇವು ಧಾರ್ಮಿಕ ಚಳುವಳಿಗಳ ಒಂದು ಉಪ ಉತ್ಪನ್ನವಾಗಿ ರಚನೆಯಾಗಿವೆ.
ಇಂತಹ ವಚನಗಳ ಬಗ್ಗೆ ತಿಳಿಸುವ ಕಾರ್ಯಕ್ರಮವನ್ನು ಆಲಿಸುವುದರ ಜೊತೆಗೆ ಆಚರಿಸಿ ಅಳವಡಿಸಿಕೊಳ್ಳುವ ಕಾರ್ಯಕ್ರಮವೇ ವಚನ ವೈಭವ.
ಈ ಕಾರ್ಯಕ್ರಮದ ಪ್ರಸ್ತುತಿ ರಮಣ ಶ್ರೀ ಉತ್ತೇಜನ ಪ್ರಶಸ್ತಿ ಪುರಸ್ಕೃತರು ಹಾಗೂ ಶೃಂಗೇರಿ ಶಂಕರ ಮಠದ ಸಮಾಜ ಶ್ರೀ ಪ್ರಶಸ್ತಿ ಪುರಸ್ಕೃತರಾದ ನಂಜನಗೂಡಿನ ಯೋಗ ಮಹಾಮನೆಯ ಪ್ರಧಾನ ಶಿಕ್ಷಕರು ಹಾಗೂ ಸಾವಿರಾರು ವಚನಗಳು ಕಂಠಸ್ಥಗೊಂಡಿರುವ ಶ್ರೀಯುತ ಪ್ರಕಾಶ್ ಜಿ ಉಡಿಗಾಲರವರು.
ತಪ್ಪದೆ ಕೇಳಿ ಪ್ರತಿ ಭಾನುವಾರ ಬೆಳಿಗ್ಗೆ 7:45 ಹಾಗೂ ಮರುಪ್ರಸಾರ ಪ್ರತಿ ಮಂಗಳವಾರ ಸಂಜೆ 6 ಗಂಟೆಗೆ.
ಮರೆಯದೇ ಕೇಳಿ ನಿಮ್ಮ ನೆಚ್ಚಿನ Janadhwani ಬಾನುಲಿ ಕೇಂದ್ರದಲ್ಲಿ.